ಸರ್ ನಿಮ್ದೇನಾದ್ರು ಇದ್ರೆ ಬನ್ನಿ ಸರ್. ನಾವು ಅವ್ರ ಸರ್ ಸರ್ಕಾರ
ಆರ್ ಟಿ ಸಿ ಸರ್ಕಾರ ಮಾದಮ್ಮ ಕರ್ಕೊಂಡ್ಬಂದು ಹೇಳ್ಸಿ.
ಮಾದಮ್ಮನ ಕರ್ಕೊಂಡ್ ಬನ್ನಿ.
ಮತ್ತೆ ಹೆಂಗೆ ಕರ್ಕೊಂಡು ಕೋರ್ಟ್ಗೆ ಹಂಗಾರೆ?
ವಿದ್ಯಾವರ್ಧಕ ಕಾಲೇಜು ಕೂಡ ಸರ್ಕಾರ ಸರ್. ಸರ್ ವಿದ್ಯಾವರ್ಧಕ ನಮ್ಗೆ ನೀವು ಟಾರ್ಚರ್ ಮಾಡಿಸ್ತಿಲ್ಲ. ನಮಗೆ ನೀವು ಟಾರ್ಚರ್ ಮಾಡಿಸ್ತಿಲ್ಲ. ಆಯ್ತಾ? ನಮಗೆ ಟಾರ್ಚರ್ ಮಾಡಿಸ್ತಿಲ್ಲ ಮೇಡಮ್ ನೀವು. ನಮ್ ಜಾಗ ಕೊಡಿ ಇದು. ನಮ್ ಜಾಗ ಇದು, ನೀವೇ ಕೈತೀರಾ? ನಮ್ ಜಾಗ ಸರ್ ಇದು. ಸರ್ ನಮ್ ಜಾಗ ನೀವೇ ಇದ್ ಮಾಡ್ತೀರಾ ಸರ್? ಲೆಟರ್ ಕೊಡಿ ಸರ್ ನೀವು. ಸರ್ ನಮ್ ಜಾಗ ಸರ್.
ಕಾನೂನು ಹೆಂಗ್ ಅನ್ಕೊಂಡಿದ್ದೀರಿ ನೀವು? ಕಾನೂನು ಗೌರವ ಇಲ್ವಾ? ಒಂದು ಕಾನೂನು ಬೇಕಾದ್ರೆ ಪರಿಜ್ಞಾನ ಬೇಡವಾ ನಿಮ್ಗೆ? ಏ ನಮಗೆ ನಮ್ ಬೋರ್ಡ್ ನಮ್ ಬೋರ್ಡ್ ಇದೆ, ಗೌರ್ಮೆಂಟ್ ಬೋರ್ಡ್ ಇದೆ ಅಲ್ಲಿ, ಆರ್ ಟಿ ಸಿ ಸರ್ಕಾರ ಅಂತಿದೆ. ನೀವು ಹೆಂಗ್ರಿ ಬೋರ್ಡ್ ಹಾಕ್ತೀರಿ, ಕೆಲಸ ಮಾಡ್ತೀರಿ? ಏ ಆರ್ ಟಿ ಸಿ ಕೂಡ ಮಾಡಿಸ್ಬೇಕು, ಕತೆ ಬೇಡ. ಜೆ ಸಿ ಬಿ ತಗೊಳ್ರಿ, ರಮೇಶ್ ಮಾಡ್ರಿ, ತಗೊಳ್ರಿ, ಜೆ ಸಿ ಬಿ ತಗೊಳ್ರಿ. ನಿಮ್ಮ ಆರ್ ಟಿ ಸಿ ಕೊಡ್ರಿ. ಆರ್ ಟಿ ಸಿ ಇದೆ, ಇಲ್ಲಿ ಆರ್ ಟಿ ಸಿ ಇದೆ. ಹೊಸ ಆರ್ ಟಿ ಸಿ ಕೊಡ್ರಿ, ಇವಾಗ ಆರ್ ಟಿ ಸಿ ಕೊಡ್ರಿ, ಈಗಿನ ಆರ್ ಟಿ ಸಿ ಕೊಡಿ, ಆರ್ ಟಿ ಸಿ ಕೊಡಿ. ಆರ್ ಟಿ ತಗೊಂಡ್ ಬಂದ್ರೆ ಇಲ್ಲಿಗೆ ತಗೊಳ್ಳಿ, ಜೆ ಸಿ ಬಿ ತಗೊಳ್ರಿ.
ನಮ್ದು ನಮ್ ತಾತರ್ದು
ಸರ್ವೆ ನಂಬರ್ ಇನ್ನೂರ ಇಪ್ಪತ್ತೊಂದು ಹೆಬ್ಬಾಳ ಗ್ರಾಮ. ಇದು ಮೂಲತಃ ಪ್ರೈವೇಟ್ ಜಮೀನು. ಪ್ರೈವೇಟ್ ಜಮೀನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಏನು ಬ ನಗರ ಭೂಮಿತಿ ಕಾಯ್ದೆ ಬಂತು. ಅದರಲ್ಲಿ ಒಂದು ಎಕರೆ ಇಪ್ಪತ್ತೈದು ಗುಂಟೆ ಜಮೀನನ್ನು, ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ನಗರ ಭೂಮಿತಿ ಕಾಯ್ದೆಯೊಳಗೆ ಸರ್ಕಾರ ಹೆಚ್ಚುವರಿ ಜಮೀನು ಅಂತೇಳಿ ನಿರ್ಧಾರ ಮಾಡಿ ಸರ್ಕಾರಕ್ಕೆ ಭೂ ಸ್ವಾಧೀನ ಪಡಿಸ್ಕೊಳ್ಳಲಾಗುತ್ತೆ. ಅದಾದಮೇಲೆ ಉಳಿದಂತೆ ಏನು ಮೂರು ಎಕರೆ ಮೂವತ್ತೊಂದು ಗುಂಟೆ ಜಮೀನು ಇರುತ್ತೆ, ಅದನ್ನು ಪರಸ್ಪರ ಒಪ್ಪಂದದ ಮೇರೆಗೆ ಮೂಡಾಗೆ ಭೂ ಸ್ವಾಧೀನ ಆಗಿ ಪರಿಹಾರ ಕೂಡ ತಗೊಂಡಿದ್ದಾರೆ ಅವರು. ಈ ಉಳಿಕೆ ಏನು ಯು ಎಲ್ ಸಿ ಜಾಗ ಇತ್ತು, ನಗರ ಭೂಮಿತಿ ಕಾಯ್ದೆಯ ಜಾಗ ಇತ್ತು, ಆ ಜಾಗದ ಆದೇಶದ ವಿರುದ್ಧ ಸುಮಾರು ನಲವತ್ತು ವರ್ಷ ಆದಮೇಲೆ ಯಾರಿಂದ ಭೂಸ್ವಾಧೀನ ಆಗಿತ್ತು ಅವರು ಹೈಕೋರ್ಟ್ಗೆ ಚಾಲೆಂಜ್ ಮಾಡ್ತಾರೆ. ಘನ ಉಚ್ಚ ನ್ಯಾಯಾಲಯದಲ್ಲಿ ಯು ಎಲ್ ಸಿ ಪ್ರೊಸೀಡಿಂಗ್ಸ್ನ ಅಬ್ಡೇಟ್ ಆಗಿದೆ ಅಂತ ಹೇಳಿ ಅದನ್ನು ಆದೇಶ ಮಾಡ್ತಾರೆ. ಅದಾದಮೇಲೆ ಅರ್ಜಿದಾರರು ನಮ್ಗೆ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟು ಆದಮೇಲೆ ಈ ಅಪೀಲ್ ಫೈಲ್ ಮಾಡಲಿಕ್ಕೆ ಪ್ರಸ್ತಾವನೆ ನಮ್ಮ ಹಂತದಲ್ಲಿ ತೀರ್ಮಾನದಲ್ಲಿದೆ. ಮುಂದುವರೆದು ಇದೇನಾಯಿತು, ಈಗ ಈಗೇನು ಬಿಲ್ಡಿಂಗ್ ಕಟ್ತಾಯಿದ್ರು ಇವರಿಗೆ ಮತ್ತು ಹೈಕೋರ್ಟ್ಗೆ ಹೋದವರಿಗೆ ಸಂಬಂಧ ಇಲ್ಲ. ಹೈಕೋರ್ಟ್ಗೆ ಹೋಗಿದ್ದು ಸಣ್ಣೇಗೌಡ ಅವರ ಕುಟುಂಬದ ಸದಸ್ಯರು ಹೈಕೋರ್ಟ್ಗೆ ಹೋಗಿದ್ರು, ಸಣ್ಣೇಗೌಡ ಮಾದಮ್ಮ ಮತ್ತು ಅವರ ಫ್ಯಾಮಿಲಿಯವರು. ಬಟ್ ಇವರು ಕರಗಮ್ಮ ಅವರೆಲ್ಲ ಈಗಾಗಲೇ ಮೂರು ಎಕರೆ ಮೂವತ್ತೊಂದು ಗುಂಟೆಗೆ ಪರಿಹಾರ ಕೂಡ ತಗೊಬಿಟ್ಟಿದ್ದಾರೆ. ಹಾಗಾಗಿ ಇದನ್ನು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಅಂತ ತೀರ್ಮಾನ ಮಾಡಿ ಇವತ್ತು ಒತ್ತುವರಿಯನ್ನು ತೆರವು ಮಾಡಿ ಸರ್ಕಾರದ ವಶಕ್ಕೆ ಮತ್ತೊಮ್ಮೆ ವಶಕ್ಕೆ ಪಡ್ಕೊಂಡಿದ್ದೀವಿ.
ಸರ್, ನಮ್ಮ ಜಾಗ ನಮ್ಗೆ ಉಳಿಸ್ಕೊಡ್ಬೇಕು ಸರ್ ಅಷ್ಟೇ.
ನಮ್ ಜಾಗ ನಮ್ಗೆ ಉಳಿಸ್ಕೊಡಿ ಸರ್, ಅಷ್ಟೇ ನಾವು ಕೇಳ್ತಾ ಇರೋದು.
ನಮ್ಮ ಜಾಗ ಅವ್ರು ಬರ್ತಾರೆ, ನಾವು ಡೆಮಾಲಿಷ್ ಮಾಡ್ಬಿಡ್ತೀವಿ.
ನಾವು ನಾವು
ಯಾಕೆ ಸರ್ ಡೆಮಾಲಿಷ್ ಮಾಡ್ತಾರೆ? ಯು ಎಲ್ ಸಿ ಬಿಟ್ಟಿದೆ ಸರ್, ಯಾಕೆ ಸರ್ ಡೆಮಾಲಿಷ್ ಮಾಡ್ತಾರೆ ಅವರು? ನಮ್ಮ ಜೀವ ಹೋದ್ರೂ ನಮ್ಮ ಜಾಗ ಬಿಡಲ್ಲ ಸರ್, ನಮ್ಮ ಜೀವ ಹೋದ್ರೂ ನಮ್ಮ ಜಾಗ ಬಿಡಲ್ಲ.
ಕೋರ್ಟಿಂದನೇ ಆದೇಶ ಆದೇಶ ಆಗಿದೆ ಸರ್. ಅದ ಗೌರ್ಮೆಂಟ್
ಇದು ನಮ್ಮ ಪಿತ್ರಾರ್ಜಿತ ಆಸ್ತಿ, ನಮ್ಮ ಸ್ವಂತ ಪೂರ್ವಜರ ಆಸ್ತಿ ಸರ್ ಇದು.
ಪಿತ್ರ ಮೂರ್ ಜನ ಫುಲ್ ಫ್ಯಾಮಿಲಿ ಸರ್ ಇಲ್ಲ ಸರ್. ಈಗ ಸೇರುತ್ತೆ ಸರ್ ಇದು.
ಪ್ರತಿಯೊಂದು ಸಪ್ಪೆ ಬರಪ್ಪಂತ ಅವಳಿಂದಲೂ ಫ್ಯಾಮಿಲಿ ಟ್ರೀ ಇದೆ ಸರ್. ನಮ್ಮ ಪ್ರತಿಯೊಂದಕ್ಕೂ ನಾವು ಅದಕ್ಕೆ ಆಧಾರ ಇಟ್ಕೊಂಡಿದೀವಿ, ಡಾಕ್ಯುಮೆಂಟ್ ಇಟ್ಕೊಂಡು. ಅವ್ರು ಬರಲಿ, ಅವ್ರದ್ದು ನಾವು ಬಹಿರಂಗ ಚರ್ಚೆಗೆ ಸಿದ್ಧ ಸರ್. ಅವ್ರು ಬರಲಿ, ಅವ್ರು ಮಾತಾಡಲಿ. ಯಾರ ಯಾರು ತಹಶೀಲ್ದಾರ್ ಆಗಿರ್ಬೋದು, ಇನ್ನೊಬ್ರು ಯಾರು ತಿದ್ದುಪಡಿ ಮಾಡ್ತಾರೆ, ಅವ್ರು ಯಾರು
ಯಾರು ಬೇರೆಯವ್ರು ಯಾರು ಕೊಟ್ಟಿದ್ದಾರೆ, ಅವರು ಮಾಡಿಸ್ಕೊಂಡಿದ್ದಾರೆ.
ಯಾರು ಬಂದ್ರು ಸರ್ವೆ ನಂಬರ್ ಇನ್ನೂರ ಇಪ್ಪತ್ತೊಂದು ನಮ್ದು ನಮ್ಮ ಪಿತ್ರಾರ್ಜಿತ ಆಸ್ತಿ, ನಮ್ಮ ಹೆಸರಲ್ಲೇ ಇದೆ ಅದು.
ಬರಲಿ ಸರ್, ನಾವು ರೆಡಿ ಇದೀವಿ ಮಾತಾಡೋಕ್ಕೆ. ನನ್ನ ಹೆಸರು ತೇಜಸ್ವಿನಿ ಅಂತ ಸರ್.